ಈ ಬಾರಿ ಮೇ ತಿಂಗಳಲ್ಲಿ ಮಳೆ ಪ್ರಾರಂಭವಾಗಿದೆ. ಅದರಲ್ಲೂ ವಿಪರೀತ ಮಳೆಯಾಗುತ್ತಿದೆ. ಅಲ್ಲಲ್ಲಿ ಗಾಳಿ ಮಳೆಗೆ ಮರಗಳು ಮುರಿದು ಬೀಳುತ್ತಿರುವ ಕಾರಣಕ್ಕೆ ಕರೆಂಟ್ ಕಂಬಗಳು ಹಾನಿಗೊಳಗಾಗಿ ವಿದ್ಯುತ್ ಸಮಸ್ಯೆ ಉಂಟಾಗಿದೆ. ಮುರಿದು ಬಿದ್ದ ಕಂಬಗಳ ಮರುಜೋಡಣೆ ಕೆಲಸ ಸಮರೋಪಾದಿಯಲ್ಲಿ ನಡೆಯುತ್ತಿದ್ದರೂ ಕೆಲವೊಂದು ಗ್ರಾಮಗಳಲ್ಲಿ ಇನ್ನೂ ವಿದ್ಯುತ್ ಸಮಸ್ಯೆ ಪರಿಹಾರವಾಗಿಲ್ಲ. ಈ ಬಗ್ಗೆ ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸುವ ಉದ್ದೇಶದಿಂದ ಶಾಸಕ ಅಶೋಕ್ ರೈ ಅವರು ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮೆಸ್ಕಾಂ ಇಇ ಮತ್ತು ಜೆಇಗಳ ಸಭೆ ನಡೆಸಿ ಕೆಲವೊಂದು ಖಡಕ್ ಸೂಚನೆಗಳನ್ನು ನೀಡಿದ್ದಾರೆ.
ಈಗ ಈಗ ಅಲ್ಲಿ ಪೆರುವಾಯಿಂದ ಫೋನ್ ಬರ್ತದೆ, ಎರಡು ದಿವಸ ಆಯ್ತು ಕರೆಂಟ್ ಇಲ್ಲ ಅಂತ ಹೇಳ್ತಾರೆ ಕೆಲವು ಮನೆಯವರು. ಈಗ ನಿಮ್ಮ ಹತ್ರ ಫೋರ್ಸ್ ಎಲ್ಲ ಇದೆಯಾ? ಎಲ್ಲ ಫೋರ್ಸ್ ಎಲ್ಲ ಇದೆ, ಏನು ತೊಂದರೆ ಏನಿಲ್ಲ. ಹಾ, ವೆಹಿಕಲ್ ಅದನ್ನೆಲ್ಲ ಮಾಡ್ಕೊಂಡು by by chance not more than two hours current ಅಲ್ಲಲ್ಲಿ ಲೈನು ಬಾಕಿದ್ದು ಕಂಬ ಎಲ್ಲ ಬಿದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಇಮಿಡಿಯೇಟ್ ಅದನ್ನು ಮಾಡುವಂತ ಕೆಲಸ ಮಾಡ್ಬೇಕು. ಈಗ ಎಲ್ಲಿಯೂ ಈಗ ಪೆರುವಾಯಿಂದೆಲ್ಲ ಫೋನ್ ಬಂದಿದೆ, ಎರಡು ದಿವಸ ಆಯ್ತು ಅಂತ ಹೇಳ್ತಾರೆ. ಅದನ್ನು ಇಮಿಡಿಯೇಟ್ ಅಟೆಂಡ್ ಮಾಡಿ ಅದು ರೀಕನೆಕ್ಷನ್ ಮಾಡ್ಬೇಕು. ಆ ಥರ ಏನಾದ್ರು ಪ್ರಾಬ್ಲಮ್ಸ್ ಇದ್ರೆ ನನಗೆ ಏನಾದ್ರು ನಿಮಗೆ ಸರ್ಕಾರದ ಕಡೆಯಿಂದ ಏನಾದ್ರು ಮ್ಯಾನ್ ಪವರ್ ಇಲ್ಲಾಂದ್ರೆ ವಾಹನ ಅದು ಇದು ಬೇಕಿದ್ರೆ ನನಗೆ ಹೇಳಬೇಕು. ಎಲ್ಲಿಯೂ ಕೂಡ ನೀವು ವಾರ್ ಫುಟಿಂಗ್ ಲೆವೆಲ್ ಅಲ್ಲಿ ಕೆಲಸ ಮಾಡಿ ಯಾರಿಗೂ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕು. ಮಳೆ ಜಾಸ್ತಿ ಇದೆ, ಬೇಗ ಬಂದಿದೆ ಅಂತ ಗೊತ್ತು.